ಜಾತಿ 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 ಯಾರು ತಂದ ಜಾತಿ ಮೀದಿ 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 ನೀயும் நானும் மீதி ಜಾತಿ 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 ಸೂರೆಯಾಳುம் ಜಾತಿ ನೀತಿ ನೀತಿ ನೀತಿ.
ಸ್ನೇಹಿತರೆ ನಮಸ್ತೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಭಾರತದ ಮೂಲಭೂತ ಗುಣ ಇದೆಯಲ್ಲ, ಅದು ಜಾತೀಯತೆ. ಇದನ್ನು ಯಾರಾದರೂ ಓಪನ್ ಆಗಿ ಹೇಳಿದರೆ, ಓಪನ್ ಆಗಿ ಮಾತಾಡಿದ್ರೆ, ಪ್ರತಿಯೊಂದರಲ್ಲೂ ಜಾತಿಯನ್ನೇ ನೋಡೋರು ಕೂಡ ಹಂಗೇನಿಲ್ರಿ, ಎಲ್ಲಿದೆ ಜಾತಿ, ಈಗ ಎಲ್ಲ ಬದಲಾಗೋಗಿದೆ ಅಂತ ಮಾತನಾಡ್ತಾರೆ. ಈ ಜಾತೀಯತೆ ನಾವು ಬದುಕುವಂಥ ಸಮಾಜದಲ್ಲಿ ಯಾವ ಹಂತದಿಂದ ಹುಟ್ಟುತ್ತೆ ಅಂತಂದರೆ, ಮಗು ಹುಟ್ಟುತ್ತಾನೆ ಜಾತಿಯ ಬಟ್ಟೆಯನ್ನು ಹೊದಿಸ್ಬಿಡ್ತಾರೆ. ಆ ಮಟ್ಟಕ್ಕೆ ಜಾತೀಯತೆ ಅನ್ನೋದು ಹುಟ್ಟುತ್ತೆ. ಜಾತೀಯತೆ ಅನ್ನೋದು ಭಾರತದ ಸಾಮಾಜಿಕ ಪಿಡುಗು ಅನ್ನುವಂಥದ್ದನ್ನು ನಾವು ಗಮನದಲ್ಲಿಟ್ಕೊಂಡು ಇರಬೇಕಾಗತ್ತೆ. ಅದಕ್ಕಾಗಿ ಶಿಕ್ಷಣ ಅಗತ್ಯ. ಶಿಕ್ಷಣ ಮಕ್ಕಳಲ್ಲಿ ಈ ಒಂದು ಭೇದ ಭಾವವನ್ನು ಬದಲಾವಣೆ ಮಾಡೋದಕ್ಕೆ ಸಹಕಾರ ಆಗುತ್ತೆ. ಅವರನ್ನು ಆ ಅನಾಗರಿಕ ಆಚರಣೆಗಳು ಏನಿದಾವಲ್ಲ ಅವುಗಳಿಂದ ನಾಗರಿಕತೆ ಕಡೆಗೆ ನಡೆಸುತ್ತೆ ಅಂತ ಕೆಲವರಾದರೂ ನಂಬ್ತೇವೆ. ನಮ್ಮಂತೆ ಮಾತನಾಡುವಂಥ ಒಂದಷ್ಟು ಜನ ಇದನ್ನು ತುಂಬ ಪ್ರತಿಪಾದಿಸ್ತಾರೆ. ಆದರೆ ಅದೇ ಶಿಕ್ಷಣ ಸಂಸ್ಥೆಯಲ್ಲಾಗುವಂಥ ಜಾತೀಯತೆಯ ಅಸ್ಪೃಶ್ಯತೆ ಆಚರಣೆಗಳನ್ನು ತಡೆಗಟ್ಟೋದಾದರೂ ಹೇಗೆ ಅನ್ನೋದನ್ನು ನಾವು ತುಂಬ ಗಂಭೀರವಾಗಿ ನೋಡಬೇಕಾಗಿರುವಂಥದ್ದು. ಪೂರ್ಣಚಂದ್ರ ತೇಜಸ್ವಿ ಅವರು ಒಂದು ಮಾತನ್ನು ಹೇಳಿದರು. ಹಳೆಯ ಕಾಲದವರನ್ನು ಬಿಡಿ, ಇಪ್ಪತ್ತೊಂದು ವರ್ಷ ಓದಿ ಡಿಗ್ರಿ ಪಾಸ್ ಮಾಡಿಕೊಂಡು ತಮ್ಮ ಮಕ್ಕಳಿಗೆ ಗೌಡ ಶೆಟ್ಟಿ ಅಂತ ಜಾತಿಯಿಂದಲೇ ಹೆಸರಿಡೋದು ನೋಡಿದರೆ ಇವರಿಗೆ ತಮ್ಮ ಜೀವಮಾನದಲ್ಲಿ ಆದರ್ಶಪ್ರಾಯವಾದಂಥ ಗುರುವಾಗಲಿ ಅಥವಾ ಪುಸ್ತಕವಾಗಲಿ ಸಿಗಲಿಲ್ಲ ಅಂತಲೇ ಅರ್ಥ ಅಂತ. ಈಗ ಇಂಥ ಶಿಕ್ಷಕರೇ ಹೆಚ್ಚಾಗಿ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇರ್ತಕ್ಕಂಥದ್ದು. ಜಾತಿ ಎಲ್ಲಿದೆ ಅಂತ ಕೇಳೋ ಜನನೇ ದಲಿತರು ಅಡುಗೆ ಮಾಡಿದರೆ ಅವರ ಮಕ್ಕಳಿಗೆ ಊಟ ಮಾಡಬೇಡಿ ಅಂತ ಹೇಳ್ಕೊಡ್ತಾರೆ. ದಲಿತ ಹೆಣ್ಣು ಮಕ್ಕಳು ಅಡುಗೆ ಮಾಡಿದರೆ ತಮ್ಮ ಮಕ್ಕಳನ್ನು ಆ ಸ್ಕೂಲಿಂದಲೇ ಚೇಂಜ್ ಮಾಡಿಬಿಡ್ತಾರೆ. ಕೊನೆಗೆ ಯಾರ್ಯಾರು ಏನೇನು ಮಾಡಬೇಕೋ ಅದೇ ಕೆಲಸವನ್ನು ಮಾಡಬೇಕು ಅಂತ ಇದೇ ಮನುವಾದದ ವಿಷವನ್ನು ಮೈ ಮೇಲೆ ಕಕ್ಕೊಂಡು ಇಡೀ ಊರೆಲ್ಲ ಸುತ್ತಾಡ್ತಾರೆ. ಈಗ ಈ ಮಾತೆಲ್ಲ ಯಾಕೆ ಅಂದರೆ, ಇಂಥದ್ದೇ ಒಂದು ಘಟನೆ Chamarajanagar ತಾಲೂಕಿನ ಆಲೂರು ಹೊಮ್ಮ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂಥದ್ದು. ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆಯನ್ನು ನೇಮಿಸಿದ್ದಕ್ಕೆ ಅಸಮಾಧಾನಗೊಂಡಂತಹ ಆ ಒಂದು ಗ್ರಾಮಸ್ಥರು ತಮ್ಮ ಮಕ್ಕಳನ್ನು ಆ ತಮ್ಮ ಮಕ್ಕಳ ಟಿ ಸಿಯನ್ನು ವಾಪಸ್ ತಗೊಂಡು ಬೇರೆ ಸ್ಕೂಲ್ಗಳಿಗೆ ಸೇರಿಸ್ತಾ ಇದ್ದಾರೆ. ಕೇಳಿದರೆ ಇನ್ನೇನೋ ಒಂದು ಕತೆಗಳನ್ನು ಹೇಳ್ತಾರೆ. ಅಷ್ಟಕ್ಕೂ ಏನು ಈ ಒಂದು ಹೊಮ್ಮ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದಿದ್ದೇನು ಅನ್ನುವಂಥದ್ದು ಜನರಿಗೆ ಆ ಒಂದಷ್ಟು ಮಟ್ಟಿಗೆ ಗೊತ್ತಾಗಿದೆ. ಬಟ್ ಆ ಶಾಲಾ ಮಕ್ಕಳ ತಲೆಗೂ ಜಾತಿಯ ವಿಷ ತುಂಬುತ್ತಿರೋರು ಯಾರು ಅನ್ನೋದನ್ನು ಅನ್ನೋದ್ರ ಬಗ್ಗೆ ನಾವೀಗ ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಭಾರತದ ಅಣು ಕಣದಲ್ಲೂ ಕೂಡ ಜಾತೀಯತೆ ವಿಷ ಏನಿದೆ ಅದು ನೀಟಾಗಿ ಮಿಕ್ಸ್ ಆಗಿದೆ ಅಂತ ಹೇಳಬೇಕು. ಅಸ್ಪೃಶ್ಯತೆಯಂತಹ ಅನಿಷ್ಟ ಆಚರಣೆಯನ್ನು ಆಚರಿಸ್ತಾ ನಾವೇ ಶ್ರೇಷ್ಠ ಅಂತ ಸಾರಿಕೊಳ್ಳೋ ಮತ್ತು ತಮ್ಮ ಸಣ್ಣತನಗಳಿಗೆ ಆ ಸನಾತನ ಅಂತ ಹೇಳ್ಕೊಳ್ಳುವಂಥ ಡಬಲ್ ಸ್ಟ್ಯಾಂಡರ್ಡ್ಗೇನು ನಮ್ಮಲ್ಲಿ ಕಡಿಮೆ ಇಲ್ಲ.
ಆದರೆ ಇವರೆಲ್ಲರ ನಡುವೆ ಇಲ್ಲಿ ಪ್ರತಿದಿನ ಬದುಕಿಗಾಗಿ ದಲಿತ ದಮನಿತರು, ಅದರಲ್ಲೂ ದಲಿತ ಮಹಿಳೆಯರು ನಡೆಸುವಂಥ ಹೋರಾಟ ಎಂಥದ್ದು ಅನ್ನೋದನ್ನು ಪದಗಳಲ್ಲಿ ನಾವು ವಿವರಿಸೋದಕ್ಕೆ ಸಾಧ್ಯನೇ ಇಲ್ಲ. ಇದೇ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ಮಾತೃಭೂಮಿ ಇಲ್ಲ ಅನ್ನುವಂತಹ ಮಾತನ್ನು ತುಂಬ ನೋವಿನಿಂದ ಹೇಳ್ಕೊಳ್ತಾರೆ. ನಮ್ಮನ್ನು ನಾಯಿ ನರಿಗಳಿಗಿಂತಲೂ ಕಡೆಯಾಗಿ ನಡೆಸ್ಕೊಳ್ಳುವಂಥ ಈ ಒಂದು ನೆಲವನ್ನು ತಾಯ್ನಾಡು ಅನ್ನೋದು ಹೇಗೆ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಅಸ್ಪೃಶ್ಯತೆಯ ನಾಶಕ್ಕೆ ಸಂವಿಧಾನವನ್ನು ರಚಿಸಿ ದಲಿತ ದಲಿತರ ಘನತೆಯ ಬದುಕಿಗಾಗಿ ಶ್ರಮಿಸಿದಂತಹ ಅಂಬೇಡ್ಕರ್ ಅವರು ದಲಿತರ ಬದುಕಿಗಾಗಿ ಒಂದಷ್ಟು ಕಾನೂನುಗಳನ್ನು ಸಹ ತಂದಿದ್ದರು. ಅವುಗಳನ್ನು ತಂದಿದ್ರೂ ಕೂಡ ಸಾವಿರಾರು ವರ್ಷಗಳಿಂದ ಮನುವಾದ ಜನರ ತಲೆಗೆ ಎದೆಗೆ ತುಂಬಿರುವಂಥ ಜಾತಿಯ ವಿಷಯದಿಂದ ಈ ದೇಶ ಚೇತರಿಸ್ಕೊಂಡಿಲ್ಲ ಅಂತಲೇ ಹೇಳಬೇಕು. ಆ ಜಾತೀಯತೆಯ ವಿಷವನ್ನು ಧರ್ಮಶ್ರೇಷ್ಠತೆಯ ಹುಚ್ಚಿನಲ್ಲಿ ಮತ್ತೆ ಮತ್ತೆ ಮುನ್ನೆಲೆಗೆ ತಗೊಂಡು ಬರ್ತಿರುವಂಥ ಸಂಘ ಪರಿವಾರದ ಮತ್ತೊಂದು ರೂಪ, ಮತ್ತೊಂದು ಆ್ಯಂಗಲ್ ಆಗಿರುವಂಥ ಬಿ ಜೆ ಪಿ ಈ ದೇಶದ ಚುಕ್ಕಾಣಿಯನ್ನು ಹಿಡ್ಕೊಂಡಿದೆ. ಈಗ ಎಲ್ಲ ಕಡೆ ನೀವು ಎಲ್ಲೇ ನೋಡಿದ್ರು ದಲಿತ ದಮನಿತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗ್ತಾನೆ ಇದ್ದಾವೆ. ಪ್ರತಿದಿನ ಡಿಜಿಟಲ್ ಮೀಡಿಯಾಗಳಲ್ಲಿ, ನೀವು ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಇವು ನಿಮಗೆ ಸಿಗಲ್ಲ, ಡಿಜಿಟಲ್ ಮೀಡಿಯಾಗಳಲ್ಲಿ ನಿಮಗೆ ಸಾಲು ಸಾಲು ಸುದ್ದಿಗಳು ಸಿಗ್ತಾ ಹೋಗುತ್ತೆ. ಇದಕ್ಕೆ ಕರ್ನಾಟಕ ಕೂಡ ಹೊರತಾಗಿಲ್ಲ ಅಂತಲೇ ಹೇಳಬೇಕು. ಕೇವಲ ಒಂದು ತಿಂಗಳಲ್ಲಿ ರಾಜ್ಯದಲ್ಲಾಗಿರುವಂಥ ದಲಿತ ದೌರ್ಜನ್ಯ ಪ್ರಕರಣಗಳನ್ನು ಹುಡುಕಿದ್ರೆ ನಿಮಗೆ ರಾಜ್ಯ ಯಾವ ಹಂತಕ್ಕೆ ತಲುಪ್ತಾ ಇದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಸ್ನೇಹಿತರೆ, ಈಗ ಹೇಳೋಕ್ಕೆ ಹೊರಟಿರುವಂಥದ್ದು ನಾವು ಏನು Chamarajanagar ದ ಒಂದು ವಿಚಾರ, ಆಲೂರು ಹೊಮ್ಮ ಗ್ರಾಮದ ಸರ್ಕಾರಿ ಶಾಲೆಯ ಕತೆ. ಇಲ್ಲಿ ಹಲವು ವರ್ಷಗಳಿಂದ ಏನು ಸಹಾಯಕಿಯಾಗಿ ಕೆಲಸ ಮಾಡ್ತಿದ್ದಂತಹ ದಲಿತ ಮಹಿಳೆಯನ್ನು ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ನೇಮಿಸಿದ್ದಕ್ಕೆ ಅಸಮಾಧಾನ ಕಿಚ್ಚು ಹತ್ಕೊಂಡಿದೆ ಅಂತಲೇ ಹೇಳಬೇಕು. ಶಾಲಾ ಹಂತದಲ್ಲೇ ತಲೆಗೆ ಜಾತಿಯ ವಿಷವನ್ನು ತುಂಬಿಕೊಂಡಿರುವಂತಹ ಮಕ್ಕಳು ದಲಿತ ಮಹಿಳೆ ಅಡುಗೆ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಶಾ ಆ ಒಂದು ಸ್ಕೂಲಲ್ಲಿ ಬಿಸಿ ಊಟ ಮುಟ್ಟದೆ ಮನೆಗೆ ಹೋಗಿ ಊಟವನ್ನು ಮಾಡಿದ್ದಾರೆ. ದಲಿತ ವಿದ್ಯಾರ್ಥಿಗಳನ್ನು ಬಿಟ್ಟು ಬೇರೆ ಯಾವುದೇ ಜಾತಿಯ ಮಕ್ಕಳು ಸಹ ಅಲ್ಲಿ ಊಟವನ್ನು ಮಾಡಿಲ್ಲ. ಅನ್ನಕ್ಕೂ ಭೇದ ತೋರುವಂಥ ಈ ವಿದ್ಯಾರ್ಥಿಗಳ ತಂದೆ ತಾಯಂದಿರು ಕೊನೆಗೆ ಮಕ್ಕಳ ಟಿ ಸಿಯನ್ನು ತಗೊಂಡು ಬೇರೆ ಸ್ಕೂಲ್ಗಳಿಗೆ ಸೇರಿಸ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಈ ಒಂದು ಶಾಲೆಯಲ್ಲಿ, ಈ ಒಂದು ಸ್ಕೂಲಲ್ಲಿ ಇಪ್ಪತ್ತೆರಡು ಜನ ಸ್ಟೂಡೆಂಟ್ಸ್ ಇದ್ದರು. ಈಗ ಹನ್ನೆರಡು ಮಕ್ಕಳು ಟಿ ಸಿಯನ್ನು ತಗೊಂಡಿದ್ದಾರೆ. ಉಳಿದಂಥ ಮಕ್ಕಳು ಸಹ ಟಿ ಸಿಯನ್ನು ತಗೊಳ್ಳೋದಕ್ಕೆ ಅರ್ಜಿಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಇದರಿಂದ ಈ ಒಂದು ಶಾಲೆ ಏನಿದೆ, ಈ ಒಂದು ಸ್ಕೂಲು ಮುಚ್ಚುವಂಥ ಹಂತಕ್ಕೆ ಬಂದಿದೆ. ಈ ಬಗ್ಗೆ ಒಂದಷ್ಟು ಮಾಹಿತಿಗಳು ವರದಿಯನ್ನು ಕೂಡ ಮಾಡಿದ್ದಾವೆ. ವರದಿ ಪ್ರಕಟ ಆದ ಮೇಲೆ ತಾಲೂಕಿನ ಡಿ ಡಿ ಪಿ ಐ ಮತ್ತು ಜಿಲ್ಲಾಧಿಕಾರಿ ಮತ್ತು ಎಸ್ ಪಿ ಇವರ ಒಂದು ನೇತೃತ್ವದಲ್ಲಿ ಅಲ್ಲೊಂದು ಸಭೆಯನ್ನು ಕೂಡ ಮಾಡಿದ್ದಾರೆ. ಸಭೆ ಆದ ಮೇಲೆ ಮಕ್ಕಳನ್ನು ಶಾಲೆಗೆ ಕಳಿಸೋದಾಗಿ ಕೆಲವು ಪೋಷಕರು ಒಪ್ಕೊಂಡಿದ್ದಾರೆ. ಈ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ ಅಷ್ಟೇ. ಬಟ್ ಊರಿನ ಸುದ್ದಿ ವೈರಲ್ ಆದಮೇಲೆ ಟೀಚರ್ಸ್ ಸರಿ ಇಲ್ಲ, ಅದರಿಂದ ಮಕ್ಕಳನ್ನು ಬೇರೆ ಸ್ಕೂಲಿಗೆ ಬದಲಾಯಿಸಿದು, ನಮ್ಮೂರಲ್ಲಿ ಜಾತೀಯತೆಯೇ ಇಲ್ಲ ಅಂತ ಕೆಲವರು ತಿಪ್ಪೆ ಸಾರಿಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ.
ಹೌದು ಅಂತ ಏನಾದರೂ ಇವರು ಒಪ್ಕೊಂಡ್ರೆ ಅಟ್ರಾಸಿಟಿ ಬೀಳುತ್ತಲ್ಲ, ಆ ಒಂದು ಕಾರಣಕ್ಕೆ. ಇದೆಲ್ಲದರ ನಡುವೆ ಬದುಕಿಗೆ ಆಧಾರವಾಗಿರುವಂಥ ಏನು ಈ ಒಂದು ಕೆಲಸ ಕೂಡ ಎಲ್ಲಿ ನನ್ನ ಕೈ ತಪ್ಪೋಗುತ್ತೋ ಅನ್ನೋಂಥ ಭಯದಲ್ಲಿ ದಿನ ಕಳೀಬೇಕಿರುವಂಥ ಪರಿಸ್ಥಿತಿ ಈ ಒಂದು ಹೆಡ್ ಕುಕ್ ಆಗಿ ಇದ್ದಂತಹ ನಂಜಮ್ಮ ಅವರದು. ಹೀಗೆ ಸುದ್ದಿ ಆಗ್ತಾ ಸಿಕ್ಕ ಸಿಕ್ಕ ಕಡೆ ಏನು ಜಾತಿವಾದಿಗಳು ಯಾರ್ಯಾರು ಯಾವ್ಯಾವ ಕೆಲಸವನ್ನು ಮಾಡಬೇಕು ಅದನ್ನೇ ಮಾಡಬೇಕು, ದಲಿತರು ಅಡುಗೆ ಮಾಡಿದರೆ ತಿನ್ನೋದಕ್ಕಾಗತ್ತಾ ಅನ್ನೋವಂಥ ಹೊಲ್ಸು ಮಾತನ್ನು ಮಾತಾಡ್ತಾರೆ. ಇತ್ತ ನಂಜಮ್ಮ ಇಪ್ಪತ್ತ ನಾಲ್ಕು ವರ್ಷದಿಂದ ದುಡಿದಿದ್ದೀನಿ ಸ್ವಾಮಿ, ನನ್ನನ್ನು ಬೀದಿಗೆ ತಳ್ಳಬೇಡಿ ಅಂತ ಈ ಈಡಿಯಟ್ಗಳ ಮುಂದೆ ಕೈ ಮುಗಿದು ಕೇಳ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಈ ಬಗ್ಗೆ ನಂಜಮ್ಮ ಅವರಲ್ಲಿ ವಿಚಾರಿಸಿದಾಗ ಮೇಲ್ವರ್ಗಕ್ಕೆ ಸೇರಿದವರು ಅಡುಗೆ ಮಾಡುವಾಗ ಈ ಒಂದು ಸ್ಕೂಲಲ್ಲಿ ಎಲ್ಲ ಮಕ್ಕಳು ವಿದ್ಯಾರ್ಥಿಗಳು ಮಧ್ಯಾಹ್ನದ ಬಿಸಿ ಊಟನ ತಿಂತಾಯಿದ್ರು. ಪರಿಶಿಷ್ಟ ಜಾತಿಯಾದ ನಾನು ಅಡುಗೆ ಮಾಡೋಕ್ಕೆ ಶುರು ಮಾಡಿದಾಗ ನಮ್ಮ ಸಮುದಾಯದ ಮಕ್ಕಳನ್ನು ಬಿಟ್ಟು ಬೇರೆ ಯಾರೂ ಸಹ ಊಟವನ್ನು ಮಾಡ್ತಿಲ್ಲ ಅಂಥೇಳಿ ತುಂಬ ನೋವಿನಿಂದ ಹೇಳ್ಕೊತಾರೆ. ಅನ್ನದಲ್ಲೂ ಜಾತಿ ಹುಡುಕುವಂಥ ಮಟ್ಟಕ್ಕೆ ಮಕ್ಕಳನ್ನು ಈ ಒಂದು ಸಮಾಜ ರೆಡಿ ಮಾಡ್ತಾ ಇರುವಂಥದ್ದು. ಈ ಒಂದು ಸ್ಕೂಲಲ್ಲಿ ಇದರ ಇದಕ್ಕಿಂತಲೂ ಮುಂದೆ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥವರು ಮುಖ್ಯ ಅಡುಗೆ ತಯಾರಿಕೆಯಾಗಿ ಏನು ಕೆಲಸವನ್ನು ಮಾಡ್ತಿದ್ರು. ಆಗ ನಂಜಮ್ಮ ಅವರ ಸಹಾಯಕಿಯಾಗಿ ಹೆಲ್ಪರ್ ಆಗಿ ಕೆಲಸವನ್ನು ಮಾಡ್ತಿದ್ರು. ಆಕೆ ಆರು ತಿಂಗಳ ಹಿಂದೆ ಏನೋ ಅನಾರೋಗ್ಯ ಅಂಥೇಳಿ ಕೆಲಸವನ್ನು ಬಿಟ್ಟಾಗ ಅಲ್ಲಿ ತನಕ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನೋಡ್ಕೊಡ್ತಿದ್ದಂತಹ ನಂಜಮ್ಮ ಅವರನ್ನು ಹೆಡ್ ಕುಕ್ಗೆ ನೇಮಿಸಿದ್ದಾರೆ. ಸೊ ನಂಜಮ್ಮ ಸಹಾಯಕಿಯಾಗಿ ಕೆಲಸ ಮಾಡ್ತಾ ಇದ್ದಾಗ ಬರೆದಂತಹ ಒಂದು ಜಾತಿ ಈಕೆ ಹೆಡ್ ಕುಕ್ ಆಗಿದ್ದ ತಕ್ಷಣ ಇಲ್ಲಿ ಕಾಣಿಸ್ಕೊಂಡಿದೆ. ನಂಜಮ್ಮ ಅಡುಗೆ ಮಾಡ್ತಿರೋದ್ರಲ್ಲಿ ನಿಮಗೆ ಯಾವ ಸಮಸ್ಯೆ ಇಲ್ವಾ ಅಂತ ಕೇಳಿದರೆ ಇದೇ ಜಾತಿ ವ್ಯಾಧಿಗಳು, ಜಾತಿ ವ್ಯಾಧಿ ಜನ ಅದಕ್ಕೂ ನಾಜೂಕಿನ ಉತ್ತರವನ್ನು ಕೊಡ್ತಾರೆ. ನಂಜಮ್ಮ ರುಚಿಯಾಗಿ ಊಟವನ್ನು ತಯಾರಿಸ್ತಿರಲಿಲ್ಲ, ಶುಚಿತ್ವ ಅನ್ನೋದೇ ಇರಲಿಲ್ಲ, ಹಾಗಾಗಿ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಮುಖ್ಯ ಅಡುಗೆ ತಯಾರಕರನ್ನು ಬದಲಾಯಿಸಬೇಕು, ಬೇರೆಯವರನ್ನು ನೇಮಿಸಬೇಕು ಅಂತ ಹೇಳ್ತಿದ್ದಾರೆ. ಇದರ ಜೊತೆಗೆ ಗ್ರಾಮದಲ್ಲಿ ಎಲ್ಲ ಸಮುದಾಯಗಳು ಅನ್ಯೋನ್ಯವಾಗಿದ್ದಾವೆ, ಅಸ್ಪೃಶ್ಯತೆ ಆಚರಿಸ್ತಿಲ್ಲ, ಊರಿಗೆ ಕಳಂಕ ತರುವಂಥ ಕೆಲಸವನ್ನು ಮಾಧ್ಯಮಗಳು ಮಾಡಬಾರ್ದು ಅಂಥೇಳಿ ಮಾಧ್ಯಮಗಳ ವಿರುದ್ಧ ಇವರು ಮಾತನಾಡ್ತಿದ್ದಾರೆ. ಊರಲ್ಲಿ ಎಲ್ಲರೂ ಸಹ ಚೆನ್ನಾಗಿರ್ತಾರೆ, ಇದು ಈ ಊರಿನ ಕತೆ ಮಾತ್ರ ಅಲ್ಲ, ಎಲ್ಲ ಊರಿನಲ್ಲೂ ಸಹ ಎಲ್ಲರೂ ಸಹ ಚೆನ್ನಾಗೇ ಇರ್ತಾರೆ. ಬಟ್ ಇದೇ ಊರುಗಳಲ್ಲಿ, ಇದೇ ಹಳ್ಳಿಗಳಲ್ಲಿ ಜಾತಿ ಒಂದು ಗಲ್ಲಿ ಇರುತ್ತೆ ಅನ್ನೋದನ್ನು ಮಾತ್ರ ಇವರು ಮಾತಾಡೋದೇ ಇಲ್ಲ. ಇವರಿಗೆ ಅಷ್ಟು ಮಾತಾಡೋದಕ್ಕೆ ಗಟ್ಸ್ ಸಹ ಬರೋದಿಲ್ಲ. ಇಷ್ಟು ವರ್ಷ ಶುಚಿತ್ವದ ಕೆಲಸವನ್ನೇ ಮಾಡಿಕೊಂಡು ಬಂದಿರುವಂಥ ನಂಜಮ್ಮ ಸ್ವಚ್ಛತೆ ಇಲ್ಲದೆ ಅಡುಗೆಯನ್ನು ಮಾಡ್ತಾರೆ. ಸೊ ದಲಿತರು ಕೊಳಕು ಅನ್ನೋದನ್ನು ಇವರು ಇಂಡೈರೆಕ್ಟಾಗಿ ಹೇಳೋದಕ್ಕೆ ಹೊರಟಿರೋದು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇಂಥದ್ದೊಂದು ಸೂಕ್ಷ್ಮ ವಿಚಾರದಲ್ಲಿ ಸೆಟಲ್ಮೆಂಟ್ ಮಾಡೋಕ್ಕೆ ಅಂಥೇಳಿ ಅಧಿಕಾರಿಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮಕ್ಕಳ ಸಂಖ್ಯೆ ಕುಸಿದ್ರೆ ಏನು ಸರ್ಕಾರಿ ಶಾಲೆ ಮುಚ್ಚಬೇಕಾಗತ್ತೆ, ಪೋಷಕರು ಹೇಳ್ದಾಗೆ ಸರಿಯಾಗಿ ಪಾಠ ಮಾಡಿದಂತಹ ಇಬ್ಬರು ಶಿಕ್ಷಕರ ವಿರುದ್ಧ ಇವರು ಒಂದು ಶಿಸ್ತು ಕ್ರಮವನ್ನು ಜರುಗಿಸಲಾಗತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಈ ಕೂಡಲೇ ಬದಲಿ ಶಿಕ್ಷಕರನ್ನು ನಿಯೋಜನೆ ಮಾಡಲಾಗತ್ತೆ ಅಂತ ಹೇಳ್ತಿದ್ದಾರೆ. ಶಾಲೆ ಬಿಟ್ಟಿರುವಂಥ ಮಕ್ಕಳನ್ನು ಮತ್ತೆ ಕರ್ಕೊಂಡು ಬರೋದಕ್ಕೆ ಗ್ರಾಮಸ್ಥರು ಸಹಾಯ ನೀಡಬೇಕು, ಸಹಕಾರ ನೀಡಬೇಕು ಅಂತ ಕೇಳ್ಕೊತಾ ಇದ್ದಾರೆ. ಈ ಒಂದು ಜಿಲ್ಲಾ ಜಿಲ್ಲಾ ಪಂಚಾಯಿತಿ ಸಿ ಇ ಒ ಮತ್ತು ಎಸ್ ಪಿ ಅವರು ಇವು ಇಷ್ಟು ಮಾತುಗಳನ್ನು ಮನವಿಯಾಗಿ ಮಾಡ್ತಾ ಇರುವಂಥದ್ದು. ಹೆಂಗಿದೆ ನೋಡಿ, ದಲಿತರ ಮೇಲೆ ದೌರ್ಜನ್ಯ ಆದರೆ ಸೆಟಲ್ಮೆಂಟು, ಅದೇ ಮೇಲ್ಜಾತಿ ಮೇಲೆ ಏನಾದರೂ ದೌರ್ಜನ್ಯ ಆದರೆ ಅಲ್ಲೇ ನ್ಯಾಯ, ಅಲ್ಲೇ ತೀರ್ಮಾನ. ಇನ್ನು S P B T Kavitha ಅವರು ಈ ಒಂದು ಈ ಒಂದು ಘಟನೆ ಬಗ್ಗೆ ವರದಿಯನ್ನು ಸಲ್ಲಿಸೋಕೆ ಅಂತ ಹೇಳಿ ಅಧಿಕಾರಿಗಳಿಗೆ ಹೇಳಿದ್ದಾರೆ. ಏನಂತ ವರದಿಯನ್ನು ಕೊಡಬೇಕು? ನಂಜಮ್ಮನನ್ನು ತೆಗೆದು ಹಾಕೋದೇ ಉತ್ತಮ ಅಂತಲ, ಅಥವಾ ಆ ಹಳ್ಳಿಯ ಜನರ ಜಾತಿವಾದತನವನ್ನು ಕಿತ್ತಾಕಬೇಕು ಅಂತಲ? ಕಾದು ನೋಡಬೇಕಾಗತ್ತೆ. ಮೊದಲಿಗೆ ಪೂರ್ಣಚಂದ್ರ ತೇಜಸ್ವಿ ಅವರ ಮಾತನ್ನು ಹೇಳಿದ್ವಿ ನಾವು ಆಗಲೇ. ಸೊ ಆ ಮಾತನ್ನು ಪ್ರತಿ ಏನು ಸರ್ಕಾರಿ ಉದ್ಯೋಗಿಗಳಿಗೆ ಬೆಳಗ್ಗೆ ಹೊತ್ತು ಸುಪ್ರಭಾತ ಥರ ಕೇಳಿಸ್ಬೇಕಾಗತ್ತೆ. ಇವತ್ತು ದೇಶ ಏನಾಗಿದೆಯೋ ಅದಕ್ಕೆಲ್ಲ ಕಾರಣ ಇದೇ ಅಧಿಕಾರಿಗಳು. ಚಂದ್ರಯಾನ ಯಶಸ್ವಿಯಾಗಿದ್ದು ಕೂಡ ಇವರಿಂದಲೇ, ಅದೇ ರೀತಿ ಒಳಚರಂಡಿ ಕ್ಲೀನ್ ಮಾಡೋಕೆ ಅಂತ ಹೋಗಿ ಜನ ಸತ್ತಿದ್ದು ಕೂಡ ಇವರಿಂದಲೇ. ಕೊನೆಯದಾಗಿ ಹೇಳಬೇಕು ಅಂದರೆ ಈ ಜಾತಿವಾದಿಗಳಿಗೆ ಯಾವಾಗಲೂ ಸಹ ಎರಡೆರಡು ನಾಲಿಗೆ ಎರಡೆರಡು ತಲೆ ಅನ್ನೋ ಮಾತು ನಿಜ ಆಗತ್ತೆ ಅಂತಲೇ ಹೇಳಬೇಕು. ಈ ಸುದ್ದಿಯ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂಥ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಎಚ್ ಸಿ ಮಹದೇವಪ್ಪ ಅವರು ಘಟನೆಯನ್ನು ಖಂಡಿಸಿದ್ದಾರೆ. ಮತ್ತು ಮುಂದಿನ ಪೀಳಿಗೆಯನ್ನು ಶಿಕ್ಷಣ ಮತ್ತು ಜಾಗೃತಿಯ ಹಾದಿಯ ಮೂಲಕ ಬದಲಾಯಿಸುವುದು ಅಗತ್ಯ ದೊಡ್ಡದಾಗಿದೆ. ಈ ಬಗ್ಗೆ ಸರ್ಕಾರ ಹೆಚ್ಚು ನಿಗಾವಹಿಸಿ ಕೆಲಸ ಮಾಡಲಿದೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಎಚ್ ಸಿ ಮಹದೇವಪ್ಪ ಇಷ್ಟು ಬೆಳೆದರೆ ಏನು ಬಂತು, ಅವರ ಏರಿಯಾದಲ್ಲೇ ಇಂಥದ್ದೊಂದು ಘಟನೆ ಆಗಿದ್ದಕ್ಕೆ ಅವರು ನಾಚಿಕೆ ಪಡಬೇಕು ಮತ್ತು ಈ ನಾಡಿನ ಜನರ ದಲಿತರ ಕ್ಷಮೆಯನ್ನು ಕೋರಬೇಕು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೀಪಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.